ನಮಸ್ಕಾರ ವೀಕ್ಷಕರೇ, ನನ್ನ Payanada Putagalu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಮ್ಮ ಮಲೆನಾಡು ಪ್ರದೇಶ ಆದ chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿದ್ದೀನಿ. ನಾನು ನಮ್ಮ ತಂದೆ ತಾಯಿಯ ತೋಟದ ಮನೆಗೆ ಬಂದಿದ್ದೆ, ಪ್ರವಾಸದಲ್ಲಿದ್ದೀನಿ. ಹಾಗಾಗಿ ಈ ಎಪಿಸೋಡ್ನ ಮಾಡೋದು ಸ್ವಲ್ಪ ತಡ ಆಯಿತು. ಇವತ್ತು ನಾನು ಏನರ ಬಗ್ಗೆ ಮಾತಾಡ್ತೀನಿ ಅಂದರೆ distraction, ಅಂದರೆ ಕಾರ್ಯಭಂಗ. ಇದು ಮಾಡಲಿಕ್ಕೆ ಏನು ಕಾರಣ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ನ ನೋಡಿದ ಒಬ್ಬ ಸಹೋದ್ಯೋಗಿ ಹರ್ಷಿತ್ ಅಂತ ಹೇಳಿ, ಅವರು ನನ್ನ ಒಂದು ಮಾತು ಕೇಳಿದ್ರು, ನೀವು ಕಾರಲ್ಲೇ ಕ್ಯಾಮ್ರಾನಲ್ಲಿ ಹಾಕ್ಕೊಂಬಿಟ್ಟು ಕ್ಯಾಮ್ರಾ ಕಡೆ ನೋಡ್ತಾ ಮಾತಾಡ್ತಿರಲ್ಲ, ಡ್ರೈವ್ ಮಾಡ್ತಾ ಡಿಸ್ಟ್ರಾಕ್ಟ್ ಆಗಲ್ವಾ, ಅದು ಕಷ್ಟ ಅಲ್ವಾ ಅಂದ್ಕೊಂಡು. ಆದರೆ ನಾನು ಅವ್ರಿಗೆ ಒಂದು ಹೇಳಿದೆ, ನಾನು ಕ್ಯಾಮ್ರಾ ಕಡೆ ಅವಾಗವಾಗ ನೋಡ್ತಾ ಇರ್ತೀನಿ, ಇಲ್ಲ ನಾನು ರೋಡ್ ನೋಡಿಬಿಟ್ಟು ಗಾಡಿನ ಚಲಾಯಿಸ್ತಿರ್ತೀನಿ. ಆದರೆ ಅವ್ರಿಗೆ ಮತ್ತೊಂದು ಮಾತಂದೆ, ನೀವೇ ಯೋಚನೆ ಮಾಡಿ, ನಾವು ಚಲಾಯಿಸ್ಬೇಕಾದ್ರೆ ಈ distractions ಅನ್ನೋದು ಮಾಮೂಲಿ. ಯಾಕಂದರೆ ನಾವು ಎಡಗಡೆ ಒಂದು ಕನ್ನಡಿ ಇರುತ್ತೆ ಕಾರಿನ ಹೊರಗಡೆ, ಅದನ್ನು ನೋಡಬೇಕು ಎಡಗಡೆ ಯಾರಾದರೂ ಬರ್ತೀಯಾರಾ ಅಂತ. ಬಲಗಡೆ ಒಂದು ಕನ್ನಡಿ ಇರುತ್ತೆ, ಬಲಗಡೆ ಯಾರಾದರೂ ಬರ್ತೀಯಾರಾ ಅಂತ ನೋಡಬೇಕು. ಒಳಗಡೆ ಮಧ್ಯದಲ್ಲಿ ಒಂದು ಕನ್ನಡಿ ಇರುತ್ತೆ, ಹಿಂದ್ಗಡೆ ಯಾರಾದರೂ ಬರ್ತೀಯಾರಾ ಅಂತ ನೋಡಬೇಕು. ಅದನ್ನು distraction ಅಂದರೆ ಕಾರ್ಯಭಂಗ ಅಂತ ಯೋಚನೆ ಮಾಡೋದಕ್ಕಾಗತ್ತಾ ಗಾಡಿ ಚಲಾಯಿಸ್ಬೇಕಾದ್ರೆ? ಹಾಗೆ ಜೀವನದಲ್ಲೂ ಕೂಡ ನಾವು ಕೆಲವೊಮ್ಮೆ ನಮ್ಮ ವೃತ್ತಿ ಜೀವನದಲ್ಲೇ ಭಾಳ ಮುಳುಗೋಗಿರ್ತೀವಿ, ಸಿಕ್ಕಾಬಟ್ಟೆ ತಲೆ ಕೆಡ್ಸ್ಕೊಂಡಿರ್ತೀವಿ. ಆವಾಗ ಕೆಲವೊಮ್ಮೆ ನಾವು ಈ distractions ಅಂದರೆ ಈ ಕಾರ್ಯಭಂಗ ಅನ್ನೋದಕ್ಕೆ ಒಳಗಾಗ್ಬಿಡ್ತೀವಿ. ಕೆಲವೊಂದು ಯಾವುದೋ ರೀತಿ ಯಾವುದೊಂದು ಅಡಚಣೆ ನಾವು ಮಾಡೋ ಕೆಲಸದಲ್ಲೇ, ಆದರೆ ನಾವೇ ಅದಕ್ಕೆ ಒಳಗಾಗೋದು. ಆದರೆ ಕೆಲವೊಮ್ಮೆ ಅದು ಒಳ್ಳೆಯದು. ನಾವು ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀವಿ, ಆ ಸಮಸ್ಯೆಯಿಂದ ಹೊರಗೆ ಬರೋದು ಅಂತ ಹೇಗೆ ಭಾಳ ಯೋಚನೆ ಮಾಡ್ತಿರ್ತೀವಿ. ಆದರೆ ಆ ಸಮಸ್ಯೆ ಬಗ್ಗೆನೇ ಸಿಕ್ಕಾಬಟ್ಟೆ ಯೋಚನೆ ಮಾಡ್ತಿರ್ತೀವಿ. ಅದರಿಂದ ಹೊರಗೆ ಬರೋದ್ರ ಬಗ್ಗೆ ಏನು ಐಡಿಯಾಗಳು ಅಂದರೆ ಕಲ್ಪನೆಗಳು ನಾವು ಹುಟ್ಟಾಕೋದಕ್ಕೆ ಟ್ರೈ ಮಾಡ್ತಿರ್ತೀವೋ ಅದು ಸಿಕ್ಕಾಬಟ್ಟೆ ನಮಗೆ ತಲೆಬಿಸಿ ತಲೆನೋವನ್ನು ಉಂಟು ಮಾಡೋಕ್ಕೆ ಶುರು ಮಾಡುತ್ತೆ. ಅದೇ ಎಲ್ಲೋ ಒಂದು distraction ಅಂದರೆ ಒಂದು ಕಾರ್ಯಭಂಗ, ಅದರಿಂದ ಸ್ವಲ್ಪ ಹೊರಗೆ ಬಂದು ಬೇರೆ ಏನೋ ಮಾಡ್ಲಿಕ್ಕೆ ಹೋದಾಗ ನಮ್ಮ ಸೃಜನಾತ್ಮಕ ಚಿಂತನೆ ಅಂದರೆ ಕ್ರಿಯೇಟಿವ್ ಥಿಂಕಿಂಗ್ ಎಲ್ಲೋ ಸ್ವಲ್ಪ ದೊಡ್ಡದಾಗುತ್ತೆ.
ಮಾನಸಿಕವಾಗಿ ಒಂದು ಸ್ವಲ್ಪ ವಿಶ್ರಾಂತಿ ಅಂತ ಸಿಕ್ಕಿದಾಗ ಈ ಡಿಸ್ಟ್ರಾಕ್ಷನ್ಗಳಿಂದ, ಈ ಕಾರ್ಯಭಂಗಗಳಿಂದ ನಾವು ಆ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಬೇರೆ ರೀತಿಯಾದ ಕಲ್ಪನೆಗಳು ಹುಟ್ಕೊಳುತ್ತೆ. ಒಂದು ರೀತಿಲೇ ಈ ಡಿಸ್ಟ್ರಾಕ್ಷನ್, ಈ ಕಾರ್ಯಭಂಗ ಅನ್ನೋದೇ ನಮ್ಮನ್ನು ಆ ಸಮಸ್ಯೆಯಿಂದ ಹೊರಗೆ ಕರ್ಕೊಂಬರೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಹಾಗೆ ಈಗ ನನಗೂ ಕೂಡ ನಾನು ನನ್ನ ವೃತ್ತಿ ಜೀವನ, ನನ್ನ ಕೆಲಸದಿಂದ ಭಾಳ ದಿನಗಳ ರಜಾ ತೊಗೊಂಡು ಸಾಕಷ್ಟು ಸಮಯ ಆಗಿತ್ತು. ಒಂದು ವಾರ ರಜಾ ಹಾಕ್ತೆ, ಯಾವುದೋ ಒಂದು ಕೆಲಸ ಮಾಡೋಣ ಅಂಥೇಳಿ. ನನ್ನ ವೈಯಕ್ತಿಕ ಜೀವನದಲ್ಲಿ ಯಾವುದೋ ಒಂದು ಸ್ವಲ್ಪ ಕೆಲಸ ಇತ್ತು, ಅದು ಮಾಡೋಣ ಅಂಥೇಳಿ ಹಾಕ್ತೆ. ಆದರೆ ನಮ್ಮ ಮಳೆಗಾಲದ ಮಳೆಯಿಂದಾಗಿ ಆ ಕೆಲಸ ಮಾಡಲಿಕ್ಕಾಗಲಿಲ್ಲ. ಆದರೆ 2-3 ದಿನದಿಂದ ಮನೇಲೇ ಸ್ವಲ್ಪ ವಿಶ್ರಾಂತಿ ತೊಗೊತೀನಿ. ಇವಾಗ ನಾನು ಹೀಗೆ ದಿನ ಇಡೀ ಮನೇಲಿ ಕೂತ್ಕೊಂಡು ಇಲ್ಲೇ ತೋಟದೊಳಗೆ ಓಡಾಡ್ಕೊಂಡು ಇದ್ದಾಗ ನನ್ನ ಕೆಲಸದಲ್ಲಿದ್ದ ಕೆಲವೊಂದು ತೊಂದರೆಗಳು, ಕೆಲವೊಂದು ಕಡೆ ರೋಡ್ ಬ್ಲಾಕ್ಸ್ ಅಂತ ಹೇಳಿ ಕೆಲವೊಂದು ಹೊಸ ಐಡಿಯಾಗಳು ಬರ್ತಿರ್ಲಿಲ್ಲ. ಇವಾಗ ನಾನು ಹೀಗೆ ಇಲ್ಲಿ ಈ ನಮ್ಮ ಪರಿಸರದ ಮಧ್ಯೆ ಇದ್ದಾಗ ಕೆಲವೊಂದು ಹೊಸ ಕಲ್ಪನೆಗಳು ಬರ್ತಾ ಇದೆ, ಕೆಲವೊಂದು ಹೊಸ ಐಡಿಯಾಗಳು ಬರ್ತಿದೆ. ಅದನ್ನು ನಾನೀಗ ಹೋಗಿ ವಾಪಸ್ಸು ನನ್ನ ಕೆಲಸದಲ್ಲೇ ಮುಳುಗಿ ಮತ್ತೆ ಎಲ್ಲಿ ಈ ರೋಡ್ ಬ್ಲಾಕ್ಸ್ ಅನ್ನೋದಿತ್ತು, ಎಲ್ಲಿ ನನಗೆ ಅಡಚಣೆಗಳು ಇದ್ವೋ ಅಲ್ಲಿಂದ ಹೊರಗೆ ಬರೋದು ಹೇಗೆ ಅಂಥೇಳಿ ಕೆಲವೊಂದು ಐಡಿಯಾಗಳು, ಕೆಲವೊಂದು ಕಲ್ಪನೆಗಳು ಸಿಕ್ಕಿವೆ. ಹಾಗೆ ಜೀವನದಲ್ಲಿ distractions ಬೇಕೇ ಬೇಕು. Distractions ಇಲ್ಲ ಅಂದರೆ ನಾವು ಮಾಡ್ತಾ ಇರೋ ಕೆಲಸದಲ್ಲೇ ಯಾವಾಗಲೂ ಮುಳುಗಿದ್ರೆ ಅದರಲ್ಲೇ ಅಷ್ಟು ಒಳ್ಳೆ ಔಟ್ಕಮ್, ಅಂದರೆ ಅಷ್ಟು ಒಳ್ಳೆ ಗುರಿ, ಅಷ್ಟು ಒಳ್ಳೆ ಇದನ್ನು ಮುಟ್ಟೋದಕ್ಕಾಗಲ್ಲ. ಏನಂತೀರಾ? ಸಾರಿ, ನಮ್ಮ ಔಟ್ಕಮ್ ಅನ್ನೋ ಪದದ kannada ಪದ ನನಗೆ ಬಾಯಿಗೆ ಬರ್ತಾ ಇಲ್ಲ ಈಗ ಸದ್ಯಕ್ಕೆ. ಆದರೆ ಕಾರ್ಯಭಂಗ ಅಂದರೆ distraction ಅನ್ನೋದು ಜೀವನದಲ್ಲೇ ಸಹಜ, ಅದು ಒಂದು ರೀತಿಯಲ್ಲೇ ಒಳ್ಳೆಯದು. ಡಿಸ್ಟ್ರಾಕ್ಷನ್ಸ್ನ ನಾವು ಯಾವಾಗಲೂ ಕೆಟ್ಟದ್ದು ಅಂತ ಅಂದ್ಕೊಳೋದಕ್ಕಾಗಲ್ಲ. ಕೆಲವೊಮ್ಮೆ ಈ ಸೃಜನಾತ್ಮಕ ಚಿಂತನೆ ಅನ್ನೋದು ನಮಗೆ ಬರೋದು ಈ ಕಾರ್ಯಭಂಗ ಆದಾಗ. ಕೆಲವೊಮ್ಮೆ ಮಾನಸಿಕವಾಗಿ ದೈಹಿಕವಾಗಿ ವಿಶ್ರಾಂತಿ ಅನ್ನೋದು ಸಿಕ್ಕೋದು ಕೂಡ ಈ ಥರದ ಕಾರ್ಯಭಂಗ ಆದಾಗ. ಹೀಗೆ ಹೇಳ್ತಾ ನನ್ನ ಮತ್ತೊಂದು ಎಪಿಸೋಡ್ನ ಸದ್ಯದಲ್ಲೇ ಒಂದು ವಿಮರ್ಶೆ ಮತ್ತು ಒಂದು ಚರ್ಚೆಯ ರೂಪದಲ್ಲೇ ನನ್ನೊಬ್ಬ ಆಪ್ತರ ಜೊತೆ ತೊಗೊಂಬರ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ಎಪಿಸೋಡ್ ನೋಡಿದ್ದಕ್ಕೆ ಧನ್ಯವಾದ. ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಶುಭೋದಯ.